ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. siddaramaiah ಸರ್ಕಾರಕ್ಕೆ ಕೋರ್ಟ್ ಆದೇಶ ಈಗ ನುಂಗಲಾರ್ದ ತುತ್ತಾಗಿದೆ. ಹಾಗಾದ್ರೆ ಈ ಮಿನಿಸ್ಟರ್ಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿಯ siddaramaiah ಪರಮಾಪ್ತ ಮಂತ್ರಿಗೀಗ ಕುತ್ತಿಗೆಗೆ ಬರ್ತಿದೆ, ಉರುಳು ಬಿಗಿ ಆಗ್ತಾ ಇದೆ. ಏನಿದು ಬೃಹತ್ ಅಕ್ರಮದ ಆರೋಪ? ಹಾಗಾದ್ರೆ ಎಷ್ಟು ಸಾವಿರ ಸಾವಿರ ಕೋಟಿಯ ವಿಚಾರ ಇದು? ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಕೋರ್ಟ್ ಏನ್ ಹೇಳಿದೆ ಅನ್ನೋದ್ರ ಬಗ್ಗೆ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸಚಿವ kjgeorge ಅವರಿಗೆ ಈಗ ಸಂಕಷ್ಟ ಎದುರಾಗ್ತಿದೆ ಮತ್ತು ಸರ್ಕಾರಕ್ಕೆ ಕೂಡ. ಜಾರ್ಜ್ ವಿರುದ್ಧ ಪಿ ಸಿ ಆರ್ ದಾಖಲಿಸೋದಕ್ಕೆ ಜನಪ್ರತಿನಿಧಿಗಳ ಕೋರ್ಟ್ ಈಗ ಆದೇಶ ಮಾಡಿದೆ ಅನ್ನುವಂಥ ಡೀಟೇಲ್ಸ್ ಲಭ್ಯವಾಗ್ತಾ ಇದೆ. ಯಾವುದಕ್ಕೆ ಸಂಬಂಧಪಟ್ಟಿದ್ದು? Smart meter. Smart meter ಬಗ್ಗೆ ಈಗಾಗಲೇ ನಾವು ಸಾಕಷ್ಟು ಬಾರಿ ವರದಿಯನ್ನ ಮಾಡಿದ್ದೀವಿ. ಹೈಕೋರ್ಟ್ ಕೂಡ ಚಾಟಿ ಬೀಸಿತ್ತು. ಬೇರೆ ರಾಜ್ಯಗಳಲ್ಲೆಲ್ಲ ಕಡಿಮೆಲಿ ಸಿಗುವಾಗ ಇಲ್ಲಿ ಮಾತ್ರ ಯಾಕೆ ಸಾವಿರ ಸಾವಿರ ಕೇಂದ್ರ ಸರ್ಕಾರ ಸಬ್ಸಿಡಿಯಲ್ಲಿ ಇಂತಿಷ್ಟು ದುಡ್ಡು ಅಂತ ಕೊಡ್ತಾ ಇದೆ. ಅದ್ರ ಮೇಲೂ ಕೂಡ ಬೇರೆ ಸರ್ಕಾರಗಳೆಲ್ಲ ಕಡಿಮೆಲಿ ಕೊಡ್ತಿರುವಾಗ ಕರ್ನಾಟಕದಲ್ಲಿ ಯಾಕಿಷ್ಟು ಅಂತ ಚಾಟಿ ಬೀಸಿದ್ದನ್ನು ಕೂಡ ನೆನಪು ಮಾಡ್ಕೊಳ್ಬಹುದು. ಮತ್ತು ರೂಲ್ಸ್ ಫಾಲೋ ಮಾಡ್ತಿಲ್ಲ, ಯಾಕೆ ಗೊಂದಲ ಸೃಷ್ಟಿ ಮಾಡ್ತಿದ್ದೀರಿ ಅಂತ ಚಾಟಿ ಬೀಸಿತ್ತು ಹೈಕೋರ್ಟ್. ಈಗ ಜನಪ್ರತಿನಿಧಿಗಳ ನ್ಯಾಯಾಲಯ ಪ್ರೈವೇಟ್ ಆಗಿ ಬಿಜೆಪಿಯ ಅಶ್ವಥ್ ನಾರಾಯಣ್ ಇನ್ನಿತರರು ದೂರನ್ನ ದಾಖಲಿಸಿದ್ರು. ಆ ಕೇಸನ್ನ ಕೈಗೆತ್ತಿಕೊಂಡು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಈಗ bescom ಅಂದ್ರೆ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ಅಧ್ಯಕ್ಷರು ಆದ ಸಚಿವ kjgeorge ವಿರುದ್ಧ ಪಿ ಸಿ ಆರ್ ದಾಖಲಿಸಿಕೊಳ್ಳೋದಿಕ್ಕೆ ಆದೇಶ ಕೊಟ್ಟಿದೆ ಅನ್ನೋದು ಈಗ ಗೊತ್ತಾಗ್ತಿರೋದು. ಸಂಪೂರ್ಣ ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡಿ ಇದ್ರ ಬಗ್ಗೆ ಅಂತ ಹೇಳಿದೆ. ಖಾಸಗಿ ದೂರಿನ ವಿಚಾರಣೆ ಸಂದರ್ಭದಲ್ಲಿ ಕೋರ್ಟು ನ್ಯಾಯಾಧೀಶ ಸಂತೋಷ್ ಗಜಾನನ ಭಟ್ ಅವರು ಬುಧವಾರ ಈ ಬಗ್ಗೆ ಆದೇಶವನ್ನ ಹೊರಡಿಸಿದ್ದಾರೆ. ಆರೋಪಿಗಳ ವಿರುದ್ಧ ದೂರಿನ ಕುರಿತಾದ ವಸ್ತುಸ್ಥಿತಿ ವರದಿಯನ್ನು ಕೂಡ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಿ ಅಂತ ಹೇಳಿರೋದು. ಮತ್ತು ಇದರಲ್ಲಿ ಏನೇನಿದೆ ನೋಡಿ, ಯಾರ್ಯಾರ ಹೆಸರಿದೆ? ಸಚಿವ kjgeorge, ಇಂಧನ ಇಲಾಖೆ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ, bescom ಮಾಜಿ ವ್ಯವಸ್ಥಾಪಕ ನಿರ್ದೇಶಕ ಮಹಾಂತೇಶ್ ಬೀಳಗಿ, bescomನ ತಾಂತ್ರಿಕ ನಿರ್ದೇಶಕ ಎಚ್ ಜೆ ರಮೇಶ್ ಇವರನ್ನೆಲ್ಲ ಆರೋಪಿಗಳು ಅಂತ ಹೆಸರಿಸಲಾಗಿದೆ. ಧೀರಜ್ ಮುನಿರಾಜು ಈ ಖಾಸಗಿ ದೂರನ್ನ ಸಲ್ಲಿಸಿದ್ರು. ಎಸ್ ಆರ್ ವಿಶ್ವನಾಥ್ ಅವರು ಇದ್ದಾರೆ ಮತ್ತು ಅಶ್ವಥ್ ನಾರಾಯಣ್ ಅವರಿದ್ದಾರೆ. ಇವರೆಲ್ಲ ಹೋರಾಟವನ್ನ ಮಾಡ್ತಾ ಇದ್ರು. smartmeter ಸೇವೆ ಒದಗಿಸೋ ನಿಟ್ಟಿನಲ್ಲಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಸೆಪ್ಟೆಂಬರ್ ಇಪ್ಪತ್ತಾರರಂದು ಟೆಂಡರ್ ಅನ್ನು ಕರೆಯಲಾಗಿತ್ತು. ಬಿಡ್ದಾರರಾದ ದಾವಣಗೆರೆ ರಾಜಶ್ರೀ ಎಲೆಕ್ಟ್ರಿಕಲ್ಸ್ ಅನ್ನುವ ಶೆಲ್ ಕಂಪನಿಗೆ ಟೆಂಡರ್ ಕೊಡಲಾಗಿದೆ. ಈ ಟೆಂಡರ್ ಅನ್ನು ರಾಜ್ಯದ ವಿವಿಧ ಭಾಗಗಳಲ್ಲಿ ವಿದ್ಯುತ್ ಸರಬರಾಜು ಕಂಪನಿಗಳಿಗೆ ಪ್ರತ್ಯೇಕ ಟೆಂಡರ್ ಕರೆಯದೆ bescom ಕಂಪನಿಯೊಂದಕ್ಕೆ ನೇರವಾಗಿ ಕೊಡಲಾಗಿದೆ. ಈ ಕಾನೂನು ಬಾಹಿರವಾದ ಒಟ್ಟು ಪ್ರಕ್ರಿಯೆ ಕರ್ನಾಟಕ ಸಾರ್ವಜನಿಕ ಖರೀದಿಯಲ್ಲಿ ಪಾರದರ್ಶಕತೆ ಅಂದ್ರೆ ಕೆ ಟಿ ಪಿ ಪಿ ಅಧಿನಿಯಮ ಎರಡು ಸಾವಿರ ಹಾಗೂ ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗ ಅಂದ್ರೆ ಕೆ ಇ ಆರ್ ಸಿ ಈ ನಿಯಮಗಳಿಗೆ ವಿರುದ್ಧವಾಗಿದೆ ಅನ್ನುವಂಥ ಆರೋಪವನ್ನ ಇಟ್ಕೊಂಡು ಕೋರ್ಟ್ಗೆ ಹೋಗಿದ್ರು. ಹೈಕೋರ್ಟ್ ಕೂಡ ಕೆ ಇ ಆರ್ ಸಿ ನಿಯಮಗಳನ್ನ ಯಾಕೆ ಪಾಲಿಸ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಮಾಡಿದ್ದನ್ನು ನೆನಪು ಮಾಡ್ಕೊಳ್ಬಹುದು. ಈ ಪ್ರಕರಣದಲ್ಲಿ ಈಗ ಕೋರ್ಟ್ನ ಆದೇಶ ಇದು, ಸಂಪೂರ್ಣವಾದಂಥ ವರದಿ ಬೇಕು ಮತ್ತು ಮಿನಿಸ್ಟರ್ಗೆ ಸಂಬಂಧಪಟ್ಟಂತೆ ಮಹತ್ವದ ಬೆಳವಣಿಗೆ ಆಗಿದೆ. ನೋಡಿ, ಅತ್ಯಂತ ಗಂಭೀರವಾದಂಥ ಆರೋಪ ಕೇಳಿ ಬಂದಿತ್ತು. ಹದಿನೈದು ಸಾವಿರ ಕೋಟಿ ಅಕ್ರಮ ಆಗಿದೆ ಅಂತ ಆರೋಪ ಮಾಡ್ತಿರೋದು ಬಿಜೆಪಿ. ಮತ್ತು ಈ ನಿಟ್ಟಿನಲ್ಲಿ ಜನ ಕೂಡ ಖಾಸಗಿಯಾಗಿ ಕೋರ್ಟ್ ಮೊರೆ ಹೋಗಿರುವಂಥದ್ದು ಕೂಡ ಆಗಿದೆ. ಬಿಜೆಪಿ ಶಾಸಕ ಅಶ್ವಥ್ ನಾರಾಯಣ್ ಈ ಆರೋಪವನ್ನು ಮಾಡಿದ್ರು. ಹದಿನೈದು ಸಾವಿರ ಕೋಟಿ ಅಕ್ರಮ ನಡೆದಿದೆ, ಅದಕ್ಕೆಲ್ಲವೂ ಕೂಡ ಓಪನ್ ಆಗಿ ಕಾಣಿಸ್ತಾ ಇದೆ. ನಿಯಮಾವಳಿಗಳನ್ನ, ಕಾನೂನನ್ನ ಗಾಳಿಗೆ ತೂರಿ ಈ ರೀತಿಯ ಅವ್ಯವಹಾರವನ್ನು ನಡೆಸಲಾಗಿದೆ ಅನ್ನುವಂಥ ಆರೋಪವನ್ನು ಮಾಡಿ ಕಾನೂನು ಹೋರಾಟವನ್ನು ಶುರು ಮಾಡಿದ್ರು. ಅದರಲ್ಲಿ ಮೊದಲ ಜಯ ಸಿಕ್ಕಂತಾಗಿದೆ ಈಗ. ಅಂದ್ರೆ ಆರಂಭಿಕವಾಗಿ ಒಂದು ದೊಡ್ಡ ಬಲ ಸಿಕ್ಕಿದೆ ಹೋರಾಟಕ್ಕೆ kjgeorge ಮತ್ತು ಸರ್ಕಾರಕ್ಕೆ. ಈಗ ಇದು ನುಂಗಲಾರದ ತುತ್ತಾಗತ್ತ? smartmeter ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. smartmeter ಅಂದ್ರೆ ವಿದ್ಯುತ್ ಬಳಕೆ ನಿಖರವಾಗಿ ಗೊತ್ತಾಗೋ ರೀತಿಯಲ್ಲಿ ಅತ್ಯಂತ ಸುಧಾರಿತವಾದಂತಹ ಒಂದು ಮಾಪಕ. ಅದರಲ್ಲಿ ಪೋಸ್ಟು, ಪ್ರೀ ಪೇಡು ಅನ್ನೋ ರೀತಿಯಲ್ಲಿ ರೀಚಾರ್ಜ್ ಎಲ್ಲ ಮಾಡ್ಕೊಳ್ಳೋಕೆ, ಡೇಟಾ ಎಲ್ಲ ಕರೆಕ್ಟಾಗಿ ನೋಡೋದಕ್ಕೆ ಅನುಕೂಲ ಆಗುತ್ತೆ. ವಿದ್ಯುತ್ ಬಗ್ಗೆ ನಿಖರವಾದ ಡೇಟಾ ರವಾನೆ ಆಗೋದ್ರಿಂದ ಬಿಲ್ಲಿಂಗ್ ಪ್ರಕ್ರಿಯೆ ಸುಲಭ ಆಗುತ್ತೆ. ಈ ಥರ ಎಲ್ಲ ಅಡ್ವಾಂಟೇಜ್ಗಳಿವೆ. ಎರಡ್ ಸಾವಿರದ ಇಪ್ಪತ್ತೈದು ಜುಲೈ ಒಂದರಿಂದ ಹೊಸ ಮತ್ತು ತಾತ್ಕಾಲಿಕ ವಿದ್ಯುತ್ ಸಂಪರ್ಕ ಪಡೆಯೋ ಗ್ರಾಹಕರು smartmeter ಅಳವಡಿಸ್ಕೊಳ್ಬೇಕು ಅಂತ ನಿಯಮವನ್ನ ತರಲಾಯಿತು. ಅದಾದ ಮೇಲೆ ನೋಡಿ, ಬಿಹಾರ, ಅಸ್ಸಾಂ ಬೇಡ, ಕಾಂಗ್ರೆಸ್ ಅಧಿಕಾರದಲ್ಲಿರುವಂತಹ ಹಿಮಾಚಲ್ ಪ್ರದೇಶದಲ್ಲೂ ಕೂಡ ಕಡಿಮೆಯಲ್ಲಿ ಕೊಡ್ತಿದ್ದಾರೆ. ಇಲ್ಲಿ ಯಾಕೆ ಈ ರೀತಿ ಅನ್ನುವಂಥ ಆರೋಪ ಪ್ರಶ್ನೆಗಳನ್ನ ಎತ್ತಿದ್ರು. ಉತ್ತರ ಪ್ರದೇಶದಲ್ಲಿದೆ, ಮಧ್ಯಪ್ರದೇಶ, ಹರಿಯಾಣ, ಗುಜರಾತ್, ಬೇರೆ ಬೇರೆ ಕಡೆ smartmeter ಇದೆ. ಕರ್ನಾಟಕದಲ್ಲೂ smartmeter ಬಳಕೆ ಮಾಡಬೇಕು ಅಂತ ಬಂತು. ಆದ್ರೆ ಅಳವಡಿಕೆಯಲ್ಲಿ ಏನೆಲ್ಲ ಅವ್ಯವಹಾರಗಳಾಗಿವೆ ಅಂದ್ರೆ ಇದನ್ನ ಬೇಕು ಅಂತ ಒಬ್ರಿಗೆ ಲಾಭ ಮಾಡ್ಕೊಳ್ಳೋಕೋಸ್ಕರವೇ ಮಾಡಿದ್ದಾರೆ ಅನ್ನುವಂಥ ಆರೋಪ. kerc ನಿಯಮಗಳಿಗೆ ಬದ್ಧವಾಗಿಲ್ಲ ಮತ್ತು ಹದಿನೈದು ಸಾವಿರ ಕೋಟಿ ಅವ್ಯವಹಾರವನ್ನ ಬೇಕು ಅಂತಾನೆ ಇಂಥವ್ರಿಗೆ ಲಾಭ ಮಾಡಿಕೊಟ್ಟು ಕಿಕ್ ಬ್ಯಾಕು ಮತ್ತೊಂದು ಅನ್ನೋ ರೀತಿಯಲ್ಲಿ ಬಹಳ ದೊಡ್ಡ ಹಗರಣ ಆಗಿದೆ. ಎಲ್ಲಿ ತನಕ ಅಂದ್ರೆ ಹದಿನೈದು ಸಾವಿರ ಕೋಟಿ ಅಂತ ಹೇಳ್ತಿದ್ದಾರಲ್ಲ, ಈಗ ಕೆ ಟಿ ಪಿ ಪಿ ಕಾಯ್ದೆ ಅಡಿಯಲ್ಲಿ ಬಿಡ್ ಪ್ರಮಾಣ ಎಷ್ಟು ಅನ್ನೋದನ್ನ ಟೆಂಡರ್ನಲ್ಲಿ ತಿಳಿಸೇ ಇಲ್ಲ ಅಂತ ಹೇಳ್ತಿದ್ದಾರೆ. ಅದು ಆರು ಸಾವಿರದ ಎಂಟುನೂರು ಕೋಟಿ ಇರಬೇಕಿತ್ತು. ಬಿಡ್ಡಿಂಗ್ ಸಾಮರ್ಥ್ಯವೇ ಇಲ್ಲದಿರುವುದೇ ಈ ಹಗರಣ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸರ್ಕಾರದ ಯೋಜನೆಗಳ ಜಾರಿಯನ್ನ ಯಾವುದೇ ಬ್ಲ್ಯಾಕ್ ಲಿಸ್ಟ್ ಆದ ಕಂಪನಿಗೆ ಕೊಡೋದಿಕ್ಕೆ ಅವಕಾಶನೇ ಇಲ್ಲ. ಆದ್ರೆ ಇಂಧನ ಇಲಾಖೆ ಉತ್ತರ ಪ್ರದೇಶದಲ್ಲಿ ಬ್ಲ್ಯಾಕ್ ಲಿಸ್ಟ್ ಆದಂತಹ B C I T S ಅನ್ನ ಹೆಂಗೆ ಆಯ್ಕೆ ಮಾಡ್ಕೊಳ್ತು, ಈ ರೀತಿಯ ಪ್ರಶ್ನೆಗಳನ್ನ ಕೇಳಲಾಗಿತ್ತು. ತೆಲಂಗಾಣದಲ್ಲಿ, ಹಿಮಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ ಆಡಳಿತ ಇದೆ ಅಲ್ವಾ, ಕಮ್ಯುನಿಸ್ಟ್ ಆಡಳಿತ ಇರೋ ಕೇರಳದಲ್ಲಿ ಅಲ್ಲೂ ಕೂಡ ಕಡಿಮೆ ಮೊತ್ತಕ್ಕೆ smartmeter ಅಳವಡಿಸಲಾಗಿದೆ. ಕರ್ನಾಟಕದಲ್ಲಿ ಮಾತ್ರ ಯಾಕೆ ಹದಿನೇಳು ಸಾವಿರ ಆಗತ್ತೆ ಅನ್ನೋ ಪ್ರಶ್ನೆಯನ್ನು ಎತ್ತಲಾಗಿತ್ತು. ಬೇರೆ ರಾಜ್ಯದಲ್ಲಿ ಏಳು ಸಾವಿರದ ಏಳ್ನೂರ ನಲವತ್ತು ರೂಪಾಯಿ ವೆಚ್ಚ ಮ್ಯಾಕ್ಸಿಮಮ್, ಸುಮಾರು ಒಂಬತ್ತು ಸಾವಿರ ವ್ಯತ್ಯಾಸ ಬರೋದು ಹೆಂಗೆ ಅಂತ ಕೇಳಿತ್ತು. ಆ ರೀತಿಯಲ್ಲಿ ಆಕ್ರೋಶ ವ್ಯಕ್ತವಾಗಿತ್ತು. ಇವ್ರು ಹೇಳ್ತಿರೋದು ಹೆಂಗೆ ಅಂದ್ರೆ smartmeter ಎಲ್ಲ ರೇಟಲ್ಲೂ ಬರುತ್ತೆ, ಬೇರೆ ಬೇರೆ ಟೆಕ್ನಾಲಜಿ ಬೇರೆ ಬೇರೆ ಕಂಪನಿ ಇದಕ್ಕೆ ಬೇರೆ ದುಡ್ಡಿರುತ್ತೆ, ಒಂದೇ ಬೆಲೆ ಇರಲ್ವಲ್ಲ ಅನ್ನೋ ರೀತಿಯ ವಾದವನ್ನ ಮಂಡಿಸುವ ಪ್ರಯತ್ನ ಮಾಡಿದ್ರು. ಹಾಗಾದ್ರೆ ಕಾಸ್ಟ್ಲಿಯೆಸ್ಟ್ ಕೊಡಿ ಅಂತ ಕರ್ನಾಟಕದ ಜನ ಕೇಳಿದ್ರ? ಎಲ್ಲ ಪ್ರಶ್ನೆಗಳು ಎದ್ದಿದ್ವು. ಈಗ ಟೆಂಡರ್ ಪ್ರಕ್ರಿಯೆಯಲ್ಲಿಯೇ ಪಾರದರ್ಶಕತೆಯನ್ನ ಕಾಯ್ದುಕೊಳ್ಳದೆ ನಿಯಮಗಳನ್ನೆಲ್ಲ ಗಾಳಿಗೆ ತೂರಿ ಬಹಳ ದೊಡ್ಡ ಬೃಹತ್ ಮೊತ್ತದ ಹಗರಣವನ್ನ ನಡೆಸಿದ್ದಾರೆ ಅನ್ನುವಂಥ ಆರೋಪ ಕೇಳಿಬಂತು. ಇನ್ನೂರು ಕೋಟಿಗಿಂತ ಹೆಚ್ಚು ಮೊತ್ತದ ಟೆಂಡರ್ ಮೊತ್ತ ಇದ್ದಲ್ಲಿ ಜಾಗತಿಕ ಟೆಂಡರ್ ಕರಿಬೇಕು ಅನ್ನೋ ನಿಯಮವೇ ಇದೆ, ಆದ್ರೆ ಅದನ್ನೂ ಪಾಲನೆ ಮಾಡಿಲ್ಲ ಅನ್ನುವಂಥ ಆಕ್ರೋಶ ವ್ಯಕ್ತವಾಗಿತ್ತು. ಈಗ ಅದು ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಹೋಗಿ ಆ ನಿಟ್ಟಿನಲ್ಲಿ ಸಂಪೂರ್ಣವಾದಂತಹ ವರದಿಯನ್ನು ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಸಚಿವರ ವಿರುದ್ಧ ಅಂದ್ರೆ kjgeorge ಅವರು, kjgeorge ಅವರ ವಿರುದ್ಧ ಈಗ ಕೋರ್ಟ್ನ ಆದೇಶ ಏನಪ್ಪಾ ಅಂತ ಕೇಳಿದ್ರೆ ಪಿ ಸಿ ಆರ್ ದಾಖಲಿಸಿ ಅಂತ. ಕಾದ್ ನೋಡ್ಬೇಕು ಈ ನಿಟ್ಟಿನಲ್ಲಿ ಸರ್ಕಾರ ಯಾವ ರೀತಿಯ ಉತ್ತರವನ್ನ ಕೊಡಲಿದೆ ಅನ್ನೋದು. ಒಟ್ಟಿನಲ್ಲಿ ಸಿಕ್ಕಾಪಟ್ಟೆ ಅವ್ಯವಹಾರ ಆಗಿದೆ ಅನ್ನುವಂಥ ಕೇಸ್ ಈಗ ಗಂಭೀರ ಸ್ವರೂಪವನ್ನು ಪಡ್ಕೊಳ್ತಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.